ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ Target 40 ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ ಎರಡು ಚರಾಕ್ಷರಗಳು ಅಧ್ಯಾಯದ ಮೇಲೆ. ಇಲ್ಲಿ ಮುಂದೆ ಈ ಒಂದು ವಿಡಿಯೋ ಸರಣಿಯಲ್ಲಿ ವರ್ಜಿಸುವ ವಿಧಾನವನ್ನು ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿಮ್ಮ ಪರೀಕ್ಷೆಗೆ ವರ್ಜಿಸುವ ವಿಧಾನದ ಮೇಲೆ 2 ಅಂಕಕ್ಕೆ ಖಚಿತವಾಗಿ ಒಂದು ಪ್ರಶ್ನೆ ಬರ್ತದೆ. ಅದಕ್ಕಾಗಿ ಈ ವಿಧಾನವನ್ನು ಚೆನ್ನಾಗಿ ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ಸರಿ, ಗಮನಿಸ್ಬೇಕೆಲ್ಲರೂ. ಈ ವಿಧಾನದಲ್ಲಿ ಏನು ಮಾಡಿರ್ತಾರೆ ಅಂದರೆ, ನಿಮ್ಗೆ ಎರಡು ಸಮೀಕರಣ ಕೊಟ್ಟಿರ್ತಾರೆ, ಅವುಗಳನ್ನು ಬಿಡಿಸೋದಂದ್ರೆ ಏನು, ಎಕ್ಸ್ ಮತ್ತು ವಾಯ್ನ ಬೆಲೆಗಳನ್ನು ಕಂಡುಹಿಡಿಯಬೇಕು. ಇಲ್ಲಿ ಎರಡು ಸಮೀಕರಣಗಳು ಕೊಟ್ಟಿದ್ದಾರೆ. 2x plus y equal to 1 ಇದೆ ಮೊದಲನೇ ಸಮೀಕರಣ, ಸಾರಿ 14 ಇದೆ. 2x plus y equal to 14 ಬರೀರಿ ಎಲ್ಲರೂ. 2x plus y equal to 14 ಬರೀರಿ. ಬರೆದ್ರಿ? ಇದ್ರ ಕೆಳಗೆ ಎಕ್ಸ್ ಕೆಳಗೆ ಎಕ್ಸ, ವಾಯ್ದ ಕೆಳಗೆ ವಾಯನ ಬರುವಂಗ ಎರಡನೇ ಸಮೀಕರಣ ಬರ್ಕೋ. X minus y equal to 4. ವರ್ಜಿಸುವುದು ಅಂದರೆ ಏನು, ಎಕ್ಸರೇ ಹೋಗ್ಲಾಡಿಸ್ಬೇಕು ಇಲ್ಲ ವಾಯರೇ ಹೋಗ್ಲಾಡಿಸ್ಬೇಕು. ಇಲ್ಲಿ ಇವೆರಡು ಸಮೀಕರಣಗಳನ್ನ ನಾವು ನೋಡಿಲಾಗಿ ಎಕ್ಸನ ಸಹಗುಣಕರೇ ಒಂದೇ ಇರಬೇಕು, ವಾಯ್ನ ಸಹಗುಣಕರೇ ಒಂದೇ ಇರಬೇಕು. ಚಿಹ್ನೆಗಳ ವಿರುದ್ಧರೇ ಇರಲಿ, ಸೇಮರೇ ಇರಲಿ. ವಿರುದ್ಧ ಇದ್ದು ಅಂದ್ರೆ ಡೈರೆಕ್ಟಾಗಿ ಬರ್ತದೆ, ಸೇಮ್ ಇದ್ರೆ ಅವು ಕಳ್ಕೊಬೇಕಾಗ್ತದೆ, ವಿರುದ್ಧ ಇದ್ರೆ ಕೂಡಿಸ್ಕೋಬೇಕಾಗ್ತದೆ. ಇಲ್ಲಿ ನೋಡ್ರಿ, ವಾಯನ ಸಹಗುಣಕ ಒಂದೈತಿ, ಇಲ್ಲಿ ಇಲ್ಲೂ ಕೂಡ ಒಂದಿದೆ, ಚಿಹ್ನೆಗಳ ವಿರುದ್ಧ ಇದಾವೆ. ಚಿಹ್ನೆಗಳ ವಿರುದ್ಧ ಇರೋದ್ರಿಂದ ಇವತ್ತೇನು ಮಾಡ್ರಿ, ಕೂಡಿಸ್ರಿ. ಇವುಗಳನ್ನು ಕೂಡಿಸಿ, ಇಲ್ಲೊಂದು ಗೆರೆ ಹೊಡೆದ ಕೂಡಿಸಿ ಅಂತ ಬರೀರಿ ಹಿಂಗೆ. ಇವುಗಳನ್ನ ಕೂಡಿಸ್ಬೇಕಾತು ಅಂದ್ರೆ ಅವಾಗ plus y minus y cancel ಆಗ್ತಾವೆ. 2x ಮತ್ತು ಎಕ್ಸ್ ಕೂಡಿಸಿದ್ರೆ ಎಷ್ಟಾಕತಿ, 3x ಆಕತಿ. 14ಕ್ಕೆ 4 ಕೂಡಿಸ್ತೀರಿ, 14 4 ಎಷ್ಟು, 18. ಅಂದರೆ ಎಕ್ಸ್ is equal to ಎಷ್ಟು, 18 ಬಾಗ್ಲೆ 3, ಅಂದರೆ 3 ಅಂದಲೇ 3 6ಲೆ. ವಾಯ್ ಹೋಗಲಾಡಿಸ್ತಿಲ್ಲ, ಅದಕ್ಕೆ ವರ್ಜಿಸುವ ಅಂದಿದ್ದಾರೆ. ವಾಯ್ ಹೋಗಲಾಡಿ. ಇವಕ್ಕೆ ಸಮೀಕರಣ ನಮ್ಮ ಹೆಸರಿಸ್ಕೋರಿ, 1 ಮತ್ತು 2 ಅಂತೇಳಿ. ಎಕ್ಸ್ ಇಕ್ವಲ್ ಟು 6 ಬಂತಲ್ಲ, ಇದನ್ನ ಎಲ್ಲೂ ತುಂಬೋದು, ಆದರೆ ಯಾವುದು ಸಮೀಕರಣಕ್ಕೆ ಸಗುಣಗಳು ಕಡಿಮೆ ಇದಾವಲ್ಲ ಅದ್ರಾಗ ತುಂಬೋದು ಚಲೋ ಸರಿ, ಅದು ಸರಳ ನಮಗೆ. ಈಗ ಎರಡನೇ ಸಮೀಕರಣ ತಗೊಳ್ತೀನಿ ನಾನು. ಎರಡನೇ ಸಮೀಕರಣದಾಗ ನೋಡ್ರಿ, x minus y equal to 4 ಐತಿ. ಎಕ್ಸ್ ಮೈನಸ್ ವೈ ಈಕ್ವಲ್ ಟು ಎಷ್ಟೈತಿ, 4 ಐತಿ. ಅಲ್ಲಿ ಎಕ್ಸ್ ಈಕ್ವಲ್ ಟು 6 ಬೆಲೆ ಹಾಕ್ರಿ. 6 ಮೈನಸ್ ವೈ ಈಕ್ವಲ್ ಟು ಎಷ್ಟು, 4 ಆಯ್ತು. 6 ಮೈನಸ್ ವೈ ಈಕ್ವಲ್ ಟು 4. ಆ ಮೈನಸ್ ವೈ ಆ ಕಡೆ ತೊಗೋಬೇಕೀಗ, ಅಂದ್ರೆ ಪ್ಲಸ್ ವೈ ಆಯಿತು. ಈಗ ನೋಡ್ರಿ, ಇಲ್ಲಿ 6 ಐತಿ, 6 ಹಂಗೆ ಇಡ್ರಿ, ಆ 4 ಈ ಕಡೆ ತೊಗೊಂಬಿಡ್ರಿ, ಮೈನಸ್ 4. ಇಂಥ ಸುಲಭೀಕರಣ ತಪ್ತೀರ ನೀವು. ಮೈನಸ್ ವೈ ಆ ಕಡೆ ಪಕ್ಷಾಂತರ ಮಾಡಿದೆ ಅಂದ್ರೆ ವೈ is equal to ಎಷ್ಟು ಬಂತು ನೋಡ್ರಿ, 6 4 ಹೋದ್ರೆ ಎಷ್ಟು, 2 ಬಂತು. ಆದ್ದರಿಂದ ನಮ್ಮ ಪರಿಹಾರ ಎಕ್ಸ್ is equal to 6 ಮತ್ತು ವೈ ಈಕ್ವಲ್ ಟು 2 ಅಂತಕ್ಕಂಥದ್ದನ್ನು ನೋಡ್ತೀವಿ. ಅರ್ಥ ಆಯ್ತಲ್ಲ ಎಲ್ರಿಗೂ? ಸರಿ, ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಏನಿದೆ ಅಂತ ನೋಡಿ.
ಸರಿ, x plus y equal to 8 ಇದೆ. ಮೊದಲನೇ ಸಮೀಕರಣ ಬರ್ಕೊಂಡು x plus y equal to 8. ಎರಡನೇದು 2x minus y equal to ಎಷ್ಟಿದೆ? 7 ಇದೆ. ಇಲ್ಲಿ ಕೂಡ ವಾಯನ ಸಗುಣಕ ಎರಡೂ ಕಡೆ ಒಂದೈತಿ, ಒಂದು ಪ್ಲಸ್ ಇದೆ, ಇನ್ನೊಂದು ಮೈನಸ್ ಇದೆ. ಇದಕ್ಕೆ ಸಮೀಕರಣ 1 ಅನ್ರಿ, ಇದಕ್ಕೆ 2 ಅನ್ರಿ, ಎರಡು ಕೂಡಿಸ್ಕೊರೋದು. 1 + 2 ಇವೆರಡು ಸಮೀಕರಣಗಳನ್ನ ಕೂಡಿಸಲಾಗಿ ಕೂಡಿಸಿದರೆ ಪ್ಲಸ್ ವಾಯ್ ಮತ್ತು ಮೈನಸ್ ವಾಯ್ ಕ್ಯಾನ್ಸಲ್ ಆಯಿತು. 2x plus x ಅಂದರೆ ಎಷ್ಟಾಯ್ತು ನೋಡ್ರಿ? 3x ಆಯಿತು. 8 ಮತ್ತು 7 ಕೂಡಿಸಿದ್ರೆ ಎಷ್ಟು ಬರ್ತದ? 15 ಬರ್ತದ. ಎಕ್ಸ್ ಈಕ್ವಲ್ ಟು 15 ಬಾಗ್ಲೆ 3, 3 ಒಂದ್ಲೆ 3 ಐದ್ಲೆ ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 5 ಬಂತು. ಇದನ್ನ ಎರಡನೇ ಸಮೀಕರಣ ಹಾಕ್ರಿ. ಸಮೀಕರಣ 2 ಹೊಳ್ಳಿ ಬರ್ಕೊಂಬಿಡ್ರಿ. 2 ಮೊದಲೇ ತಗೋರಿ, ಮೊದಲೇ ಸರಳ ಐತ್ಲಾ, ಸಗುಣಗಳು ಕಮ್ಮಿ ಇದಾವಲ್ಲ ಒಂದೇದ್ರಾಗ, ಅದಕ್ಕೆ ಒಂದೇದ ರಿಪೀಟ್ ಬರ್ಕೊಂಬಿಡ್ರಿ. X plus y equal to ಎಷ್ಟೈತೆ ಅದು? X plus y equal to ಎಷ್ಟೈತ್ರಿ? 8 ಐತಿ. ಮೊದಲನೇ ಸಮೀಕರಣವನ್ನು ಮತ್ತೊಂದು ಸಲ ಬರ್ಕೊಂಡೆ, x plus y equal to 8. ಇದ್ರೊಳಗೆ ಎಕ್ಸ್ 5 ಬಂದೈತ್ಲ ಹೇಗೆ ಆಗಲಿ, ಅದನ್ನು ತುಂಬಿಡ್ರಿ. 5 ಪ್ಲಸ್ ವಾಯ್ ಈಕ್ವಲ್ ಟು ಎಷ್ಟು? 8. ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬಂತು? 8 ಮೈನಸ್ 5, 8 ಮೈನಸ್ 5, 8ರಾಗ 5 ಹೋದರೆ ಎಷ್ಟು? 3. ವಾಯ್ನ ಬೆಲೆ ಎಷ್ಟು ಬಂತು? 3 ಬಂತು. ಸೊ ಇದಿಷ್ಟು ನಮಗೆ ಈ ಒಂದು ಪ್ರಶ್ನೆಗೆ ಪರಿಹಾರ. ಆದ್ದರಿಂದ ತೀರ್ಮಾನ ಏನು? ಎಕ್ಸ್ is equal to 5 comma y equal to 3 ಅಂತಕ್ಕಂಥದ್ದನ್ನು ಕೊನೆಗೆ ಮತ್ತೊಮ್ಮೆ ಬರೀರಿ. ಇಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಎಕ್ಸ್ ಈಕ್ವಲ್ ಟು 5 ಮತ್ತು ವೈ is equal to ಎಷ್ಟು? 3 ಅಂತಕ್ಕಂಥದ್ದನ್ನು ನೋಡ್ತೀವಿ. ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ, 3x plus y equal to 15 ಇದೆ. 3x plus y equal to 15 ಎಲ್ಲರೂ ಬರಿಬೇಕು. 3x plus y equal to 15. ಎರಡನೇ ಸಮೀಕರಣ 2x minus y equal to ಎಷ್ಟಿದೆ? 5 ಇದೆ. ಇಲ್ಲಿಯೂ ಕೂಡ ಅಷ್ಟೇ ಸೇಮ್ ಇದೆ ಸಗುಣಕಗಳು, ವಾಯ್ಗೆ ಒಂದು ಪ್ಲಸ್ ಇದೆ, ಒಂದು ಮೈನಸ್ ಇದೆ. ಈ ಎರಡು ಸಮೀಕರಣಗಳು ಕೂಡಿಸ್ಕೊಂಡ್ಬಿಡ್ರಿ, ವಾಯ್ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ವಾಯ್ ಮತ್ತು ವಾಯ್ ಹೊಡೆದು ಹಾಕ್ರಿ. 3x 2x 5x ಇವೆರಡನ್ನ ಕೂಡಿಸ್ಕೊಂಡ್ರೆ 5x ಬಂತು. 15 ಪ್ಲಸ್ 5 20 ಅಂದರೆ x equal to 20 divided by 5 ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 4. ಐದು ಒಂದಲೇ ಐದು ನಾಲ್ಕಲೆ, ಎಕ್ಸ್ ಈಕ್ವಲ್ ಟು 4 ಬಂತು. ಈಗ ಇದು ಸಮೀಕರಣ 1 ಅನ್ನೋಣ, ಇದು ಸಮೀಕರಣ 2 ಅನ್ನೋಣ. ಇಲ್ಲಿ ಎರಡನೇ ಸಮೀಕರಣ ತಗೊಳ್ಳಿ. ಎರಡನೇ ಸಮೀಕರಣ 2x minus y equal to 5 ಇದೆ. 2x minus y equal to 5, ಇದರಲ್ಲಿ ಎಕ್ಸ್ ಈಕ್ವಲ್ ಟು 4 ಬೆಲೆಯನ್ನು ಆದೇಶಿಸ್ರಿ. 2 ಗುಂಡ್ಲೆ 4 ಮೈನಸ್ ವಾಯ್ ಈಕ್ವಲ್ ಟು 5.
ನಾಲ್ಕನ್ನು ಹಾಕಿದೆ ಬೆಲೆಯನ್ನು. ಎರಡು ನಾಲ್ಕಲೇ ಎಷ್ಟು? 8. ಮೈನಸ್ ವಾಯ್ ಈಕ್ವಲ್ ಟು 5. ನಮಗೆ ಬೇಕಾಗೈತೆ ವಾಯ್, ಅದಕ್ಕೆ ಮೈನಸ್ ವಾಯ್ ಆ ಕಡೆ ತಗೋರಿ, ಪ್ಲಸ್ ವಾಯ್ ಆತು. 5 ಅಲ್ಲಿ ಬೇಡಾಗೈತೆ ನಮಗೆ, ಅದನ್ನ ಈ ಕಡೆ ತರಬೇಕಾಗೈತೆ. 8 ಈಗಾಗಲೇ ಐತಿ, ಆ 5 ಈ ಕಡೆ ತಂದೆ, ಮೈನಸ್ 5 ಆತು. ಅಂದ್ರೆ ಇಲ್ಲಿ ಎಷ್ಟು ಬಂತು? 3 ಈಕ್ವಲ್ ಟು ವಾಯ್. ಅಂದ್ರೆ ಇದರ ಅರ್ಥ ಏನು? ವಾಯ್ is equal to ಎಷ್ಟು? 3. ಲಾಸ್ಟಿಗೆ ತೀರ್ಮಾನ ಬರೀರಿ, ಎಕ್ಸ್ ಈಕ್ವಲ್ ಟು 4, ವಾಯ್ equal to 3 ಅಂತ ಬರೆದ್ಬಿಟ್ರಿ. ಭಾಳ ಸುಲಭ ಇದೆ. ಸಗುಣಗಳು ಸೇಮ್ ಎಲ್ಲ ಟೈಮ್ ಕೊಟ್ಟಿರಂಗಿಲ್ಲ, ಮಾಡ್ಕೋಬೇಕಾಗ್ತತಿ. ಆರಂಭಕ್ಕೆಲ್ಲ ಹಂಗೆ ಸಿಮಿಲರ್ ತೊಗೊಂಡಿದ್ದೀವಿ. ಸ್ವಲ್ಪ ಎಲ್ಲ ಇದರ ಒಂದು ಎರಡು ಮೂರು ಅಲ್ಲಿ ರೀತಿ ಬರ್ತಾವ, ಅವುಗಳನ್ನ ಗೊತ್ತು ಮಾಡ್ಕೋಬೇಕಷ್ಟೆ. ಮುಂದಿನ ಸಮಸ್ಯೆ ನೋಡಿ, ಇಲ್ಲ ಐತೆ ನೋಡೋದು, ಸಗುಣಕ ಸೇಮ್ ಇಲ್ಲ ಅಲ್ಲಿ. 2x plus 3y equal to 7 ಇದೆ. 2x plus 3y equal to 7 ಸಮೀಕರಣ 1 ಅನ್ರಿ. 2x plus y equal to 5 ಇದೆ, ಇದಕ್ಕೆ ಸಮೀಕರಣ 2 ಅನ್ರಿ. ಇಲ್ಲೇನು ಮಾಡೋಣ? ಎಕ್ಸ್ ಐತಲ್ಲ, ಸೇಮ್ ಐತಲ್ಲ, ಎಕ್ಸನ್ನು ಸಗುಣಕ 2 ಐತಿ, ಅಲ್ಲೂ ಎಕ್ಸನ್ನು ಸಗುಣಕ 2 ಐತಿ, ಎರಡು ಸೇಮ್ ಇರೋದ್ರಿಂದ ಇಲ್ಲಿ ನೋಡ್ರಿ, ಕೂಡ್ಸಿದ್ರ 2x 2x ಕೂಡ್ಸಿದ್ರೆ ಏನಾಕತ್ತದ? 4x ಆಕತ್ತೆ. ಒಂದು ಲಕ್ಷ ಇಟ್ಕೋರಿ, ಸಗುಣಕ ಸೇಮ್ ಇದ್ದು ಚಿಹ್ನೆಗಳು ಎರಡು ಪ್ಲಸ್ಸರೇ ಇರಲಿ, ಎರಡು ಮೈನಸ್ ಇರಲಿ, ಒಂದ ಚಿಹ್ನೆ ಇದ್ದು ಅಂದ್ರೆ ಅವಾಗ ಯಾವಾಗಲೂ ಏನು ಮಾಡಬೇಕು? ಕಳಿಬೇಕು. ವಿರುದ್ಧ ಚಿಹ್ನೆ ಇದ್ದು ಅಂದ್ರೆ ಕೂಡಿಸ್ಬೇಕು. ಸಗುಣಕಗಳು ಸೇಮ್ ಇದ್ದು ಚಿಹ್ನೆ ಒಂದೇ ಇದ್ದರೆ ಕಳಿಬೇಕು, ಆಮೇಲೆ ಚಿಹ್ನೆ ಒಂದೇ ಇದ್ರೆ ಕಳಿಬೇಕು, ಚಿಹ್ನೆ ವಿರುದ್ಧ ಇದ್ರೆ ಕೂಡಿಸ್ಬೇಕು. ಇಲ್ಲಿ ಚಿಹ್ನೆ ಒಂದೇ ಇರೋದ್ರಿಂದ ನಾನು ಕಳಿಬೇಕು, ಕಳೀತೀನಿ. ಕಳೆಯಲಾಗಿ ಇಲ್ಲಿ ಚಿಹ್ನೆ ಚೇಂಜ್ ಆಕೈತೆ ನೋಡ್ರಿ, ಇದು ಮೈನಸ್ ಆಕೈತೆ. ಪ್ಲಸ್ 2x ಇದ್ದು ಮೈನಸ್ 2x ಆಕೈತೆ, ಪ್ಲಸ್ ವೈ ಇದ್ದ ಮೈನಸ್ 5 ಆಕೈತೆ, ಪ್ಲಸ್ 5 ಇದ್ದ ಏನಾಕತಿ? ಮೈನಸ್ 5 ಆಕೈತೆ. ಈ ಚಿಹ್ನೆಯನ್ನು ಒಳಗೊಂಡು ಲೆಕ್ಕಾಚಾರ ಮಾಡ್ಬೇಕು ಈಗ ನಾವು. ಪ್ಲಸ್ 2x ಮತ್ತು ಮೈನಸ್ 2x cancel ಆಯಿತು. 3y minus Y ಮೇಲಿನ ಚಿಹ್ನೆ ಇಡಂಗಿಲ್ಲ, ಲಕ್ಷ ಇರಲಿ. ಮೈನಸ್ y, 3y minus y ಅಂದರೆ ಎಷ್ಟು? 2y. 7 plus 5 ಅನ್ನಂಗಿಲ್ಲ, 7 ಮೈನಸ್ 5 ಅಂದರೆ ಎಷ್ಟು ಬಂತು? 2. ಅಂದರೆ ಇಲ್ಲಿ ನಿಮ್ಗೆ ಸಿಕ್ತೇನಪ್ಪ ಅಂದರೆ y equal to 2. ಈ y equal to 2 ಎರಡನೇ ಸಮೀಕರಣ ಹಾಕ್ರಿ. ಎರಡನೇ ಸಮೀಕರಣ ಏನಿದೆ ನಾವು? ಹಾಂ, y equal to 2 ಬಾಗ್ಲೇ 2 ಅಂದರೆ ಎಷ್ಟು? 1. ಈಗ ಎರಡನೇ ಸಮೀಕರಣ ಬರ್ಕೊಂಡು 2x plus y equal to ಎಷ್ಟಾಯ್ತದ? 5 ಐತಿ. 2x plus y equal to 5. ಇದ್ರೊಳಗೆ ತುಂಬಿರೋ ಬೆಲೆ 2 ಇಂಟು ಎಕ್ಸ್ ಹಂಗೆ ಎರಡ್ರಿದ್ನ ವಾಯ್ದ ಬೆಲೆ 1 ಈಕ್ವಲ್ ಟು ಎಷ್ಟು? 5. ಸ್ವಲ್ಪ ಪಕ್ಷಾಂತರ ಮಾಡ್ಕೋರಿದ್ನ. 2x 1 ಆ ಕಡೆ ಒಯ್ರಿ, equal to 2x equal to 5 ಈಗಾಗಲೇ ಐತೆ, 5 ಬರ್ಕೊಳ್ಳೋನು. 1 ಆ ಕಡೆ ಒಯ್ದ್ರೆ 5 ಮೈನಸ್ 1 ಅಂದ್ರೆ 2x equal to 4. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 4 ಬಾಗ್ಲೆ 2 ಅಂದರೆ ಎಕ್ಸಿನ ಬೆಲೆ ಎಷ್ಟು? 2. ಆದ್ದರಿಂದ ಕೊನೆಗೆ ಇನ್ನೊಂದು ತೀರ್ಮಾನ ಬರೆದು ಬಿಡ್ರಿ ನೀವು. ಎಕ್ಸ್ ಈಕ್ವಲ್ ಟು 2, y equal to 1. X equal to 2 comma y equal to 1 ಅಂತಕ್ಕಂಥದ್ದನ್ನು ಬರೀರಿ.
ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ನೋಡಿ, 2x plus y equal to 8 ಇದೆ. 2x plus y equal to 8 ಇದೆ. ಎರಡನೇ ಸಮೀಕರಣ x minus y equal to 1 ಇದೆ. ವಾಯ್ನ ಸಹಗುಣಕಗಳು ಸಮನಾಗಿದ್ದು ವಿರುದ್ಧ ಚಿಹ್ನೆಯನ್ನು ಹೊಂದಿದವು. ವಾಯ್ನ ಸಹಗುಣಕಗಳು ಎರಡು ಒಂದು ಒಂದು ಅದಾವ, ಚಿಹ್ನೆ ವಿರುದ್ಧ ಅದಾವ. ಈಗ ಏನು ಮಾಡಬೇಕು? ಕೂಡಿಸಬೇಕು, ಕಳೆಯಂಗಿಲ್ಲ, ನೇರವಾಗಿ ಕೂಡಿಸ್ಬೇಕು. ಯಾಕಂದ್ರೆ ಚಿಹ್ನೆ ಬದಲಾಯಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ನಮಗೆ. ಪ್ಲಸ್ ವೈ ಮೈನಸ್ ವೈ ನೇರವಾಗಿ ಕ್ಯಾನ್ಸಲ್ ಆಗ್ತದೆ. ಪ್ಲಸ್ ವೈ ಮೈನಸ್ ವೈ ಹೊಡೆದು ಹಾಕ್ರಿ. 3x equal to 8 1 ಕೂಡಿಸ್ರಿ, ಎಷ್ಟು ಬಂತು? 9 ಬಂತು. 3x equal to 9 ಅಂದರೆ ಎಕ್ಸ್ is equal to ಎಷ್ಟು? 9 ಬಾಗ್ಲೆ 3, 3 ಒಂದ್ಲೆ 3 ಮೂರ್ಲೆ ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು? 3 ಬಂತು. ಈಗ ನಮ್ಗೆ ಎರಡನೇ ಸಮೀಕರಣ ತಗೊಳ್ಳೋಣ. ಇದು 1, ಇದು 2. ಸಮೀಕರಣ ಎರಡನ್ನು ರೀರೈಟ್ ಮಾಡ್ಕೋರಿ. X minus y equal to 1 ಇದೆ ಎರಡನೇ ಸಮೀಕರಣ. ಇಲ್ಲಿ ಎಕ್ಸ್ ಈಕ್ವಲ್ ಟು 3 ಬಂದೈತಲ್ಲ ಈಗ ಜಸ್ಟ್ ಅದನ್ನು ತುಂಬ್ರಿ. 3 ಮೈನಸ್ y equal to 1 ಅಂದರೆ y equal to 1 ಅಂದರೆ 3 ಮೈನಸ್ 1 ಈಕ್ವಲ್ ಟು ಏನಾಯ್ತು? ವಾಯ್ ಆಯ್ತು. ನೋಡ್ರಿ, ಆ 1 ಈ ಕಡೆ ತರ್ತೀನಿ, ಮೈನಸ್ ವೈ ಈ ಕಡೆ ತರ್ತೀನಿ. 3 ಮೈನಸ್ 1 ಅಂದರೆ ಎಷ್ಟು? 2. 2 ಈಕ್ವಲ್ ಟು ವಾಯ್ ಅಂದರೆ ಇದರ ಅರ್ಥ ಎಷ್ಟು? ವಾಯ್ ಈಕ್ವಲ್ ಟು ಎಷ್ಟು ಬಂತು? 2 ಬಂತು. ಆದ್ದರಿಂದ ನಮ್ಮ ಪರಿಹಾರ x is equal to 3, y is equal to 2. ಈ ಕೊಟ್ಟಿರ್ತಕ್ಕಂಥ ಸಮೀಕರಣಗಳ ಜೋಡಿಗೆ ಪರಿಹಾರ ಆಗ್ತದೆ ಅನ್ನೋದನ್ನು ಕಾಣ್ತೀವಿ. ಪ್ರತಿ ಲೆಕ್ಕದಾಗ ಹಿಂಗೆ ಮಾಡೋದೈತಿ, ಸೇಮ್ ಮೆಥಡ್ ಐತಿ. ಸುಮಾರು ಲೆಕ್ಕಗಳನ್ನ ಪ್ರಾಕ್ಟೀಸ್ ಕೊಟ್ಟಿದೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಮಾಡ್ತಿರಲ್ಲ ಎಲ್ಲರೂ? ಸರಿ, ಮುಂದಿನ ಪ್ರಶ್ನೆ. X plus y equal to 3 ಇದೆ, ಸಮೀಕರಣ 1 ಅನ್ರಿ. 3x minus 2y equal to 4 ಇದೆ, ಸಮೀಕರಣ 2 ಅನ್ರಿ. ಬರ್ಕೊಂಡ್ರಿ? ಒಂದು ಕ್ಷಣ ನೀವು ಈ ಕಡೆ ನೋಡ್ಬೇಕು, ಸ್ಕ್ರೀನ್ ಕಡೆ ನೋಡ್ಬೇಕು. ಇಲ್ಲಿ ಎಕ್ಸನ ಸಹಗುಣಕ 1 ಐತಿ, ಎಕ್ಸನ ಸಹಗುಣಕ ಎಷ್ಟೈತಿ? 3 ಐತಿ. ಎಕ್ಸನ ಸಹಗುಣಕ ಸಮಾಧಾನ ಇಲ್ಲ. ಇನ್ನು ವಾಯ್ ನೋಡ್ರಿ, ವಾಯ್ದು 1 ಐತಿ ಸಹಗುಣಕ, ಇಲ್ಲಿ ಎಷ್ಟೈತಿ? -2. ಅವು ಬೇರೆ ಬೇರೆ ಅದಾವ. ಇಲ್ಲಿ ಎಕ್ಸನ ಸಹಗುಣಕ್ಕೂ ಒಂದು ಸೇಮ್ ಇಲ್ಲ, ವಾಯ್ನ ಸಹಗುಣಕ್ಕೂ ಸೇಮ್ ಇಲ್ಲ. ಇವಾಗ ನಾವು ಸೇಮ್ ಮಾಡ್ಕೋಬೇಕು. ಎರಡನೇ ಸಮೀಕರಣ ಹಂಗೆ ಇರಲಿ. ನಾವು ಒಂದನೇ ಸಮೀಕರಣಕ್ಕೆ ಇಲ್ಲಿ ನೋಡಿ, ಇಲ್ಲಿ -2 ಐತ್ಲ, ಇಲ್ಲಿ ಮೇಲೆ +2 ಐದ್ರೆ ಕ್ಯಾನ್ಸಲ್ ಆಕಿತ್ತಿಲ್ಲ ಅದು. ಇದು ಕಟ್ಟ 2 ಬರೆಯಕ್ಕೆ ಬರಂಗಿಲ್ಲ. ಪೂರ್ತಿ ಸಮೀಕರಣ ಒಂದನೇ ಸಮೀಕರಣಕ್ಕೆ ಎಷ್ಟಲೆ ಗುಣಿಸ್ತೀನಿ? ಎರಡಲೆ ಗುಣಿಸ್ತೀನಿ. ಕರೆಕ್ಟ್ ಇದ್ರೆ ಕೆಳಗೆ ಬರಿತೀನಿ ನೋಡ್ರಿ. ಎರಡಲೆ ಗುಣಿಸಾತೀನಿ ನಾ, ಅಂದರೆ 2x ಆತಿದು. 2 ಗುಂಡ್ಲೆ ವಾಯ್ ಅಂದರೆ ಎಷ್ಟಾಯ್ತು? 2 ವಾಯ್ ಆಯಿತು. 2 ಗುಂಡ್ಲೆ 3 ಅಂದರೆ ಎಷ್ಟಾಯ್ತು? 6 ಆಯ್ತು. ಈಗ ಈ ಸಮೀಕರಣ ನೀವು ಬರೀರಿ. 2x plus 2y is equal to 6. ನಾ ಈಗ ಏನು ಮಾಡ್ತೀನಿ ಅಂದ್ರೆ ಈ ಎರಡನೇ ಸಮೀಕರಣ ಮತ್ತು ಕೆಳಗೆ ಬರ್ಕೊಂಡೆ ನೋಡ್ರಿ, ಇವುಗಳನ್ನು ಕೂಡಿಸ್ಕೋತೇನೆ. ಇವುಗಳನ್ನ ಏನು ಮಾಡೋಣ? ಕೂಡಿಸ್ತಕ್ಕಂಥ ಕೆಲಸ ಮಾಡೋಣ. ಕೂಡಿಸಿ ಅಂತ ಇಲ್ಲಿ ಬರೀರಿ, ಕೂಡಿಸಿ ಅಂತ ಬರಿತೀನಿ. ಈಗ -2y plus 2y cancel ಆಯ್ತು. -2y plus 2y cancel ಆಯ್ತು. 3 2 ಕೂಡಿಸಿದ್ರೆ 5x, 6 4 ಕೂಡಿಸಿದ್ರೆ 10.
ಗೊತ್ತಾಯ್ತಲ್ಲ ಏನು ಬದಲಾವಣೆ ಮಾಡ್ಕೊಂಡಂತ? ಸರಿ, ಎಕ್ಸ್ is equal to ಎಷ್ಟಾಗಬೇಕೀಗ? 10 ಬಾಗ್ಲೆ 5, 5 ಒಂದ್ಲೆ 5 ಎರಡ್ಲೆ, ಅಂದರೆ ಎಕ್ಸ್ನ ಬೆಲೆ ಎಷ್ಟು ಬಂತು? 2 ಬಂತು. ಈಗ ಒಂದನೇ ಸಮೀಕರಣ ತಗೋರಿ. ಒಂದನೇ ಸಮೀಕರಣದೊಳಗೆ ಏನೈತಿ? ಎಕ್ಸ್ ಪ್ಲಸ್ ವಾಯ್ ಈಕ್ವಲ್ ಟು ಎಷ್ಟದ? 3 ಅದ. ಇಲ್ಲಿ ಎಕ್ಸ್ ಬೆಲೆ ತೆಗೆದಿರಲ್ಲ 2, ತುಂಬ್ರಿ ಇಲ್ಲಿ 2 ಪ್ಲಸ್ ವಾಯ್ ಈಕ್ವಲ್ ಟು 3 ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬಂತು ನೋಡ್ರಿ? 3 ಮೈನಸ್ 2 ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬಂತು? 1. ಆದ್ದರಿಂದ ತೀರ್ಮಾನ ಏನಪ್ಪ ಅಂದ್ರೆ ಎಕ್ಸ್ ಈಕ್ವಲ್ ಟು 2 ಮತ್ತು ವಾಯ್ ಈಕ್ವಲ್ ಟು ಎಷ್ಟು? 1. ಎಕ್ಸ್ ಈಕ್ವಲ್ ಟು 2 ಮತ್ತು ವಾಯ್ ಈಕ್ವಲ್ ಟು 1 ಅನ್ನೋದನ್ನು ನಾವು ಕಾಣ್ತೀವಿ. ಇಷ್ಟಾದರೆ ಈ ಪ್ರಶ್ನೆಗೆ ಪರಿಹಾರ ಪೂರ್ಣ ಆಯಿತು. ಈ ರೀತಿ ಎಕ್ಸ್ನ ಸಗುಣಕ ವಾಯ್ನ ಸಗುಣಕ ಸೇಮ್ ಎಲ್ಲ ಟೈಮ್ನ ಕೊಟ್ಟಿರಂಗಿಲ್ಲ, ಕೊಟ್ಟಿರಲಿಲ್ಲ ಅಂದರೆ ಸಮ ಮಾಡ್ಕೋಬೇಕು ನಮ್ಗೆ. ಮುಂದಿನ ಪ್ರಶ್ನೆ, ಎಕ್ಸ್ ಪ್ಲಸ್ ವಾಯ್ ಈಕ್ವಲ್ ಟು 5 ಇದೆ. ಇದಕ್ಕೆ ಸಮೀಕರಣ 1 ಅನ್ರಿ. ಎರಡನೇ ಸಮೀಕರಣ 2x minus 2y equal to 6 ಇದೆ. ಇಲ್ಲಿ ಹಂಗಾಯ್ತು ನೋಡಿ, 1 2, ಅಲ್ಲಿ 1 ಮೈನಸ್ 2 ಇದೆ, ಸೇಮ್ ಇಲ್ಲ, ಬೇರೆ ಬೇರೆ ಅದಾವ. ಈಗ ಒಂದನೇ ಸಮೀಕರಣಕ್ಕೆ ಎಷ್ಟಲೇ ಗುಣಿಸ್ಲಿ? ಎರಡರಿಂದ ಗುಣಿಸೋಣ. ಆ ಎರಡರಿಂದ ಗುಣಿಸೋದ್ರಿಂದ ಏನಾಕತ್ತೆ? ಇಲ್ಲಿ 2 ಆಕತ್ತೆ, ಕೆಳಗಡೆ ಮೈನಸ್ 2 ಆಯ್ತು, ಕೂಡಿಸಿದ್ರೆ ಕ್ಯಾನ್ಸಲ್ ಆಕತ್ತೆ. ಅದಕ್ಕೆ ಎರಡರಿಂದ ಗುಣಿಸೋಣ. ಒಂದನೇ ಸಮೀಕರಣಕ್ಕೆ ಎರಡರಿಂದ ಗುಣಿಸಿ ಬರ್ಕೊಳ್ಳೋಣ. ಸಮೀಕರಣ ಮ್ಯಾಲಿನೂ ಎರಡು ಸ್ಟೆಪ್ ಬರ್ದಿರಿ ಎಲ್ಲರೂ? ಎಲ್ಲರೂ ಬರ್ದಿದ್ದೀರಿ? ಹಿಂದಿನವರು ಎಲ್ಲರೂ ಬರ್ದಿದ್ರಲ್ಲ? ಸರಿ, ಇವಾಗ ಒಂದನೇ ಸಮೀಕರಣಕ್ಕೆ ಎರಡಲೇ ಗುಣಿಸಾತೇನೆ ಅಂದ್ರೆ ಎಕ್ಸ್ ಇದ್ದು ಏನಾಗಬೇಕದ? 2x ಆಗ್ಬೇಕು. ವಾಯ್ ಇದ್ದದ್ದು ಏನಾಗಬೇಕು? 2y ಆಗ್ಬೇಕು, ಪ್ಲಸ್ 2y ಆಗ್ಬೇಕಲ್ಲ. ಆಮೇಲೆ 5 ಇದ್ದದ್ದು ಏನಾಗಬೇಕು? 10 ಆಗ್ಬೇಕು. 2 ಐದ್ಲೆ 10. ಈಗ ಇದ್ರ ಕೆಳಗೆ ಗೆರೆ ಹೊಡೀರಿ. ಏನನ್ನ ಕೂಡಿಸ್ಬೇಕು ಅಂದ್ರೆ ಈ ಎರಡು ಸಮೀಕರಣಗಳನ್ನು, ಎರಡನೇ ಸಮೀಕರಣ ಮತ್ತು ಕೆಳಗಡೆ ಎರಡರಿಂದ ಗುಣಾಕಾರ ಮಾಡಿ ನಂತರ ಬಂದೈತೆ ನೋಡ್ರಿ ಆ ಸಮೀಕರಣ, ಇವುಗಳನ್ನು ಏನು ಮಾಡ್ಕೋಬೇಕು ನಾವು? ಕೂಡಿಸಿ. ಇವುಗಳನ್ನು ಕೂಡಿಸ್ಕೊಳ್ಳೋಣ. ಕೂಡಿಸ್ಕೊಂಡಾಗ -2y plus 2y cancel ಆಯ್ತು. 2 2 ಎಷ್ಟಾಯ್ತು ನೋಡ್ರಿ? 4x ಆಯ್ತು. 10 6 ಕೂಡಿಸಿದ್ರೆ ಎಷ್ಟಾಯಿತು? 16 ಆಯಿತು. ಅಂದರೆ ಎಕ್ಸ್ ಇಕ್ವಲ್ ಟು ಎಷ್ಟು? 16 ಬಾಗ್ಲೆ 4, 4 ಒಂದ್ಲೆ 4 ನಾಲ್ಕಲೆ, ಅಂದರೆ ಎಕ್ಸ್ನ ಬೆಲೆ ಎಷ್ಟು? 4 ಬಂತು. ಈ ಎಕ್ಸ್ ಇಕ್ವಲ್ ಟು 4 ಬೆಲೆಯನ್ನು ಎಲ್ಲಿ ತುಂಬೋಣ? ಒಂದನೇ ಸಮೀಕರಣದಲ್ಲಿ ತುಂಬೋಣ. ಒಂದನೇ ಸಮೀಕರಣ ಏನು ಹೇಳ್ತದ? ಎಕ್ಸ್ ಪ್ಲಸ್ ವಾಯ್ ಇಕ್ವಲ್ ಟು ಎಷ್ಟಿದೆ? 5 ಇದೆ. ಬರ್ಕೊಂಡ್ರಿ? ಎಕ್ಸ್ ಪ್ಲಸ್ ವಾಯ್ ಈಕ್ವಲ್ ಟು 5 ಬರ್ಕೊಂಡಿದ್ದೀನಿ. ಅದರಲ್ಲಿ ಎಕ್ಸ್ ಈಕ್ವಲ್ ಟು 4 ಬೆಲೆಯನ್ನು ಈಗ ಹಾಕ್ತೀನಿ. 4 ಪ್ಲಸ್ ಎಷ್ಟು? ವಾಯ್ ಈಕ್ವಲ್ ಟು 5 ಅಂದರೆ ವಾಯ್ ಈಕ್ವಲ್ ಟು ಎಷ್ಟು? 5 ಮೈನಸ್ 4 ಅಂದರೆ ವಾಯ್ ಈಕ್ವಲ್ ಟು ಎಷ್ಟು ಬಂತು? 1 ಬಂತು. 5ರಿಂದ 4ನ್ನು ಕಳೆದ್ರೆ 1 ಬರ್ತದೆ ಅಂತ ಸಹಜವಾಗಿ ಗೊತ್ತಾಗ್ತದೆ. ಆದ್ದರಿಂದ ಕೊಟ್ಟಿರುವ ಸಮೀಕರಣಗಳ ಜೋಡಿಗೆ ಪರಿಹಾರ ಎಕ್ಸ್ ಈಕ್ವಲ್ ಟು 4, ವಾಯ್ ಈಕ್ವಲ್ ಟು ಎಷ್ಟು? 1. ಇಷ್ಟು ಮಾಡಿದರೆ 2 ಅಂಕ ಗ್ಯಾರಂಟಿ, ನೆನಪಿರಲಿ.
ಸರಿ, ಇನ್ನು ಮುಂದಿನ ಪ್ರಶ್ನೆಗೆ ಸಾಗೋಣ. 2x plus y equal to 6 ಒಂದನೇ ಸಮೀಕರಣ. ಆಮೇಲೆ x minus y equal to 3, ಇದು ಸಮೀಕರಣ 2. ಬೇಗ ಬರಿಬೇಕು, ಬರ್ರಿ, ಸರಳ ಇದೆ. ಈ ಸಮಸ್ಯೆಯಲ್ಲಿ ಏನು ನಾವು ಹೆಚ್ಚಿಗೆ ವಿಚಾರ ಮಾಡಬೇಕಾಗಿಲ್ಲ. ನೇರವಾಗಿ ಈ ಎರಡು ಸಮೀಕರಣಗಳು ಏನು ಮಾಡೋಣ? ಕೂಡಿಸ್ತೀರಾ ಕಳೀತೀರಿ? ಕೂಡಿಸಿ. ಈ ಸಮೀಕರಣಗಳನ್ನ ಕೂಡಿಸಲಾಗಿದೆ. ಪ್ಲಸ್ ವೈ ಮತ್ತು ಮೈನಸ್ ವೈ ಕ್ಯಾನ್ಸಲ್ ಆದ. 2xಕ್ಕೆ x ಕೂಡಿಸಿದ್ರೆ ಎಷ್ಟು? 3x ಬಂತು. 6ಕ್ಕೆ 3 ಕೂಡಿಸಿದ್ರೆ ಎಷ್ಟು ಬಂತು? 9. 6 plus 3 9. X is equal to 9 ಬಾಗ್ಲೆ ಎಷ್ಟು? 3. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು? 3 ಅಂದಲೇ 3 ಮೂರಲೆ. X is equal to 3. 3 ಒಂದಲೇ 3 ಮೂರಲೆ. ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 3 ಬಂತು. ಸರಿ, ಇದನ್ನು ಎರಡನೇ ಸಮೀಕರಣದ ಹಾಕೋಣ. ಎರಡನೇ ಸಮೀಕರಣ ಏನು ಹೇಳ್ತದೆ ನಮ್ಗೆ? X minus y equal to ಎಷ್ಟಿದೆ? 3 ಇದೆ. X minus y equal to 3, ಎಕ್ಸ್ನ ಬೆಲೆ 3, 3 ಆದೇಶಿಸಿ. 3 ಮೈನಸ್ ವೈ ಈಕ್ವಲ್ ಟು ಎಷ್ಟು ಬಂತು? 3 ಬಂತು. ಈ ಮೈನಸ್ ವಾಯನ್ನು ಆ ಕಡೆ ಪಕ್ಷಾಂತರ ಮಾಡಿ, ಈಕ್ವಲ್ ಟು ವಾಯ್. 3 ಈಗಾಗಲೇ ಐತಿ ಇಲ್ಲಿ, ಆ 3ನು ಈ ಕಡೆ ತರೋದು, ಮೈನಸ್ 3 ಆತು. ಅಂದ್ರೆ 0 ಈಕ್ವಲ್ ಟು ವಾಯ್ ಅಂದ್ರೆ ಇದರ ಅರ್ಥ ವಾಯ್ ಈಕ್ವಲ್ ಟು ಎಷ್ಟು ಬಂತು? 0 ಬಂತು. ಆದ್ದರಿಂದ ಪರಿಹಾರ ಏನಪ್ಪ ಅಂದ್ರೆ ಎಕ್ಸ್ ಈಕ್ವಲ್ ಟು 3 ಮತ್ತು ವಾಯ್ ಈಕ್ವಲ್ ಟು ಎಷ್ಟು? 0 ಅನ್ನೋದನ್ನು ನೋಡ್ತೀವಿ. ಸರಿ, ಇನ್ನೊಂದು ಪ್ರಶ್ನೆ ಮುಂದುವರ್ಸೋಣ ನೋಡ್ರಿ. 3x plus 2y equal to ಎಷ್ಟಿದೆ? 11 ಇದೆ. ಆಮೇಲೆ 5x minus 2y equal to 13 ಇದೆ. ಇದಕ್ಕೆ ಸಮೀಕರಣ 1 ಅಂದರೆ, ಆಮೇಲೆ ಇದು ಸಮೀಕರಣ 2 ಅಂದ್ರೆ. ವಾಯ್ನ ಸಹಗುಣಕಗಳು ಸಮನಾಗಿವೆ, ಇಲ್ಲಿ ವಿರುದ್ಧ ಚಿಹ್ನೆಯನ್ನು ಹೊಂದಿದವು. ವಾಯ್ನ ಸಹಗುಣಕಗಳು ಸಮನಾಗಿದ್ದು ವಿರುದ್ಧ ಚಿಹ್ನೆಯನ್ನು ಹೊಂದಿವೆ. ಹಾಗಾಗಿ ನೇರವಾಗಿ ಕೂಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಕೂಡಿಸ್ರಿ, ಈ ಎರಡು ಸಮೀಕರಣಗಳನ್ನ ಕೂಡಿಸಿದ್ರ plus 2y minus 2y cancel ಆಯ್ತು. 5 3 ಎಷ್ಟು? 8x. 13 11 ಕೂಡಿಸ್ರಿ, 13 11 ಕೂಡಿಸ್ರಿ 14, 24, 24. ಎಕ್ಸ್ ಈಕ್ವಲ್ ಟು 24 ಬಾಗ್ಲೆ 8 ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 3 ಬಂತು. 8 ಒಂದ್ಲೆ 8 ಮೂರ್ಲೆ, ಮಿನಿಮಮ್ 20 ತನಕ ಟೇಬಲ್ಸ್ ನೆನ್ಪಿಡ್ರಿ ಎಲ್ಲರೂ. 8 ಒಂದ್ಲೆ 8 ಮೂರ್ಲೆ, ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? 3 ಬಂತು. ಈಗ ಒಂದನೇ ಸಮೀಕರಣದಾಗ ತುಂಬಿರೋ ಇದೆ. ಒಂದನೇ ಸಮೀಕರಣ 3x plus 2y equal to ಎಷ್ಟೈತದು? 11 ಅಂತದ. 3x plus 2y equal to ಎಷ್ಟು? 11. ಎಕ್ಸ್ನ ಬೆಲೆ 3 ಇದೆ, 3 ಗುಂಡ್ಲೆ 3 ಪ್ಲಸ್ 2y equal to ಎಷ್ಟು? 11. 3 ಮೂರ್ಲೆ 9, 9 ಪ್ಲಸ್ 2y equal to ಎಷ್ಟು? 11. ಅಂದರೆ ಎರಡು ವಾಯ್ ಬಿಡಿಸ್ಕೋರಿ ಈಗ. 2y equal to 11 minus 9. 11ರಾಗ 9 ಕಳೀತೀರಿ. 11ರಾಗ 9 ಹೋದ್ರೆ ಎಷ್ಟು? 2. ಏನು ಈಕ್ವಲ್ ಟು 2? 2y equal to 2. Y equal to ಇಲ್ಲೇ ಗುಣಾಕಾರ ಸಂಬಂಧ, ಆ ಕಡೆ ಕಳಿಸಿದ್ರೆ ಭಾಗಾಕಾರ ಆಕೈತೆ ಅದು. 2 ಅಪಾನ್ 2 ಅಂದರೆ ಎಷ್ಟು ಬಂತು? 1. ಅಂದ್ರೆ ಪರಿಹಾರ ಎಕ್ಸ್ ಈಕ್ವಲ್ ಟು 3 ಮತ್ತು ವೈ ಈಕ್ವಲ್ ಟು 1 ಅನ್ನೋದನ್ನು ನೋಡಿ. ಬಹಳ ಪ್ರಮುಖವಾಗಿರ್ತಕ್ಕಂಥ ಪ್ರಕಾರ ಇದು, ಯಾರೂ ನೆಗ್ಲಿಜೆನ್ಸ್ ಮಾಡಬೇಡ್ರಿ. ಇನ್ನಷ್ಟು ಸಮಸ್ಯೆಗಳನ್ನು ಮುಂದಿನ ಒಂದು ವಿಡಿಯೋ ಸರಣಿಯಲ್ಲಿ ಮುಂದುವರ್ಸೋಣ.